ಒಂದು ತಲೆ ಸುಮ್ಮೆಂಗ್ಕೊಳ್ತೀರ ಯಾರೋ ಪೊಲೀಸ್ ಅಲ್ಲಿ ಫೈನ್ ಹಾಕ್ತಾ ಇದ್ರೆ ಪೊಲೀಸ್ಗೋಸ್ಕರ ನಾನು ಹೆಲ್ಮೆಟ್ ಹಾಕಬೇಕು ಅನ್ಕೊಳ್ಳೋ ತಪ್ಪು ಹೆಲ್ಮೆಟ್ ಪೊಲೀಸ್ ಅವ್ರಿಗೋಸ್ಕರ ಅಲ್ಲ ಹೆಲ್ಮೆಟ್ ನಿಮ್ ತಲೆ ಸೇಫ್ಟಿ ನೋಡಿ ಇವ್ರು ಹಾಕಿದ್ದಾರೆ ತಿರ್ಸಿಂಗ್ ಹಂಗೆ ನೋಡಿ ಲಾಕ್ ಮಾಡಬೇಕು ಮಾಡಿ ಎಲ್ಲಾ ಹೆಲ್ಮೆಟ್ ಕಂಪಲ್ಸರಿ ಲಾಕ್ ಮಾಡಬೇಕು ವಿತೌಟ್ ಲಾಕ್ ಹೆಲ್ಮೆಟ್ ಹಾಕಿದ್ರೆ ವೇಸ್ಟ್ ಅಟ್ಲೀಸ್ಟ್ ಬಿದ್ರೆ ನೋಡಿ ಹೆಲ್ಮೆಟ್ ಹೇಳಿದ್ರು ಬರಲ್ಲ ಅದೇ ನೀವು ಸುಮ್ಮನೆ ಹಂಗೆ ಹಾಕಿದ್ರೆ ಬಿದ್ದ ತಕ್ಷಣ ಹೆಲ್ಮೆಟ್ ತಗೊಬಿಡುತ್ತೆ ನೀವು ಬಿದ್ದ ತಕ್ಷಣ ಹೆಲ್ಮೆಟ್ ತಲೆ ಕೆಳಗಡೆ ಈಗ ಹೆಲ್ಮೆಟ್ ತಡಿಯುತ್ತೆ ಆಮೇಲೆ ಐ ಎಸ್ ಐ ಮಾರ್ಕ್ ಹೆಲ್ಮೆಟ್ ತಗೋಬೇಕು ಯಾಕೆ ಐ ಎಸ್ ಐ ಮಾರ್ಕ್ ಹೆಲ್ಮೆಟ್ ತಗೋಬೇಕು ಅಂದ್ರೆ ಆ ಹೆಲ್ಮೆಟ್ ಗಟ್ಟಿ ಇರುತ್ತೆ ಅಟ್ಲೀಸ್ಟ್ ನಿಮ್ ತಲೆ ಸ್ವಲ್ಪ ಸೇಫ್ ಆಗುತ್ತೆ ಕೈಯೋ ಕಾಲೋ ಏಟ್ ಬಿದ್ರೆ ಅದು ವಾಸಿ ಆಗುತ್ತೆ ಒಂದ್ ತಿಂಗಳ ಎರಡು ತಿಂಗಳ ವಾಸಿ ಆಗುತ್ತೆ ಹೆಡ್ ಇಂಜುರಿ ಆದ್ರೆ ಮನುಷ್ಯ ಬದುಕೋದಿಲ್ಲ ಅದಕ್ಕೆ ಹೆಲ್ಮೆಟ್ ಕಡ್ಡಾಯ ಮಾಡಿರೋದು ಹಂಗಂದ್ಬಿಟ್ಟು ಪೊಲೀಸರು ಹೆಲ್ಮೆಟ್ ಹಾಕ್ತಾರೆ ಅಂತ ಅಂತ ಬಾರ್ದು ಅದು ನಿಮಗೋಸ್ಕರ ಯಾರಿಗೋಸ್ಕರ ಇವಾಗ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ನಾನು ಯಾರಿಗೋಸ್ಕರ ಹೇಳಿ ಯಾರಿಗೋಸ್ಕರ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ಯಾರಿಗೋಸ್ಕರ ಅದಕ್ಕೆ ನೀವು ಹೆಲ್ಮೆಟ್ ಖರೀದಿ ಮಾಡಿ ಈ ನಾವು ಕೊಡ್ತಾ ಇದೀವಿ ಓದ್ಕೊಳ್ಳಿ